ಹಲೋ ಮೋಬಿಟೆಕ್ ಗೆಳೆಯರಿಗೆ ನಮಸ್ತೆ. ಇವತ್ತು ಮೋಬಿಟೆಕ್ ಅಪ್ಲಿಕೇಶನ್ನಲ್ಲಿ ನೀವೇನಾದರೂ ಪ್ರೈಮ್ ಮಾಡಿದರೆ ನಿಮಗೆ ಬರೋ ಕಮಿಷನ್ನ ಹೇಗೆ ನೀವು ವಿತ್ಡ್ರಾ ಮಾಡ್ಬೋದು ಅಥವಾ ಅದನ್ನು ಮತ್ತೆ ರೀಚಾರ್ಜ್ ಬಳಸ್ಬೋದು ಅನ್ನೋ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಅಪ್ಲಿಕೇಶನ್ ಓಪನ್ ಆಗಿದೆ. ನೋಡಿ, ಇಲ್ಲಿ ವ್ಯೂ ಅನ್ನೋ ಇದು ಟ್ರಾನ್ಸಾಕ್ಷನ್ ಬ್ಯಾಲೆನ್ಸ್. ಟ್ರಾನ್ಸಾಕ್ಷನ್ ಬ್ಯಾಲೆನ್ಸ್ ನೀವು ನೋಡಿದಾಗ ಒಂದು ರೂಪಾಯಿ ನಲವತ್ತಾರು ಪೈಸೆ ನಂದು ತೋರಿಸ್ತಾ ಇದೆ. ಸೊ ಇಲ್ಲಿ ನಾವು ಪ್ರೈಮ್ ಮಾಡಿದರೆ ಅದನ್ನು ಎಲ್ಲಿ ನೋಡಬೇಕು ಅಂದರೆ ಸೀದಾ ಕೆಳಗಡೆ ಬನ್ನಿ. ನೋಡಿ, ಇಲ್ಲಿ ಕ್ಲಬ್ ಅಚೀವ್ಮೆಂಟಲ್ಲಿ ರಾಯಲ್ಟಿ ಕ್ಲಬ್ ಅಂತ ಒಂದು ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಆಮೇಲೆ ಇದರಲ್ಲಿ ನೀವು ಟೀಮ್ ಅಂತ ಇದೆ, ಇದನ್ನು ಕ್ಲಿಕ್ ಮಾಡಿ. ಸೊ ಇಲ್ಲಿ ನಿಮ್ಮದು ಎಲ್ಲ ಟೀಮ್ ಬರುತ್ತೆ. ಪಕ್ಕದಲ್ಲೇ ನೋಡಿ, ಇಲ್ಲಿ ಪ್ರೈಮ್ ಅಥವಾ ನಾನ್ ಪ್ರೈಮ್ ಅಂತ ಬರೆದಿರ್ತಾರೆ. ಪ್ರೈಮ್ ನೋಡಿ, ನಾನ್ ಪ್ರೈಮ್ ಹಿಂಗಿರುತ್ತೆ. ಅಂದರೆ ಫ್ರೀಯಾಗಿ ಯಾರು ಜಾಯಿನ್ ಆಗಿರ್ತಾರೋ ಅವ್ರು ನಾನ್ ಪ್ರೈಮ್ ಆಗಿರ್ತಾರೆ. ಸಾವಿರದ ನೂರ ಎಂಬತ್ತು ಯಾರು ಕಟ್ಟಿರ್ತಾರೋ ಅದಕ್ಕೆ ಅವರು ಪ್ರೈಮ್ ಆಗ್ತಾರೆ. ನೋಡಿ, ಇವರು ಹದಿನೆಂಟು ಆಗಸ್ಟಲ್ಲಿ ಜಾಯಿನ್ ಆಗಿದ್ದಾರೆ ಮತ್ತು ಹತ್ತೊಂಬತ್ತಕ್ಕೆ ಪ್ರೈಮ್ ಆಗಿದ್ದಾರೆ, ಅಂದರೆ ನಿನ್ನೆ. ಸೊ ಈ ಪ್ರೈಮ್ ಮಾಡಿದಾಗ ಬರೋ ಕಮಿಷನ್ನು ಎಲ್ಲಿ ಸಿಗುತ್ತೆ, ಹೇಗೆ ಅದನ್ನು ವಿಡ್ರಾ ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಮೇಲಿಂದ ಬಂದರೆ ಪ ಮೊದಲನೇದು ಬ್ಯಾಂಕಿಂಗ್ ಬ್ಯಾಂಕಿಂಗ್ ಸರ್ವಿಸ್ ಅಂತ ಏನಿದೆಯೋ ಅದರೊಳಗಡೆ ವ್ಯಾಲೆಟ್ ಅಂತ ಇದೆ. ನೋಡಿ, ಇದು ವ್ಯಾಲೆಟ್. ಈ ವ್ಯಾಲೆಟ್ನ ನೀವು ಕ್ಲಿಕ್ ಮಾಡಿದ್ರೆ ಈ ರೀತಿ ಎಲ್ಲ ವ್ಯಾಲೆಟ್ಗಳು ಓಪನ್ ಆಗ್ತಾ ಹೋಗ್ತವೆ. ಇದು ಮೇಯ್ನ್ ವ್ಯಾಲೆಟ್, ಮೊದಲನೇದು ಮೇಯ್ನ್ ವ್ಯಾಲೆಟು. ಅದರಲ್ಲಿ ನೀವು ಬ್ಯಾಂಕಿಂದ ಏನು ಅಮೌಂಟ್ ಹಾಕೋತೀರೋ ಅದು ಏನು ಸರ್ವಿಸಬಲ್ ಅಕೌಂಟ್ ಇದೆಯೋ ಅಲ್ಲಿಗೆ ಹೋಗಿ ಕೂತ್ಕೊಳ್ಳುತ್ತೆ ಅದು. ಇನ್ಕಮ್ ವ್ಯಾಲೆಟ್, ನೀವು ರೀಚಾರ್ಜ್ ಮಾಡಿದಾಗ ಬರುವಂಥ ಕಮಿಷನ್ನು ಇಲ್ಲಿ ಬಂದು ಬರುತ್ತೆ ಇನ್ಕಮ್ ವ್ಯಾಲೆಟ್. ಸೊ ಈ ಡೈಲಿ ಇನ್ ಡೈಲಿ ಇನ್ಕಮ್ ಬಂದ್ಬಿಟ್ಟು ನಿಮಗೆ ಅದು ನೀವು ಒಂದು ಗ್ರೇಡ್ಗೆ ತಲುಪಿದ ಮೇಲೆ ಬರುವಂಥದ್ದು. ಈ ಬೂಸ್ಟರ್ ಇನ್ಕಮ್ಮು, ರಾಯಲ್ಟಿ ಇನ್ಕಮ್ಮು ಇವೆಲ್ಲ ಒಂದು ಒಂದು ಸ್ಟೆಪ್ ಬ್ರಾಂಜ್ ಲೆವೆಲ್ಗೆ ಹೋದ್ಮೇಲೆ ಬರುವಂಥ ಒಂದು ಇನ್ಕಮ್ಗಳು. ನೋಡಿ ಇಲ್ಲಿ ಆ್ಯಕ್ಟಿವ್, ನೋಡಿ ಇದು ಆ್ಯಕ್ಟಿವ್ ರೆಫರಲ್ ವ್ಯಾಲೆಟ್ ಅಂತ.
ಇಲ್ಲಿ ನಿಮ್ಮ ಅಂಡರಲ್ಲಿ ಯಾರು ಜಾಯಿನ್ ಆಗಿ ಸಾವಿರದ ನೂರ ಎಂಬತ್ತು ರೂಪಾಯಿ ಕಟ್ಟಿ ಪ್ರೈಮ್ ಆಗಿರ್ತಾರೋ ಅವ್ರ ಕಡೆಯಿಂದ ಬರುವಂಥ ಕಮಿಷನ್ನು ಇದರಲ್ಲಿ ಇರುತ್ತೆ.
ನೋಡಿ, ನಿನ್ನೆ ಹತ್ತೊಂಬತ್ತನೇ ತಾರೀಕು ಒಂದಾಗಿದೆ. ಇದು ಇದು ಡೈರೆಕ್ಟು ಮುನ್ನೂರ ಅರವತ್ತು ಬಂದಿದೆ. ಅದೇ ಹತ್ತೊಂಬತ್ತನೇ ತಾರೀಕು ಇನ್ನೊಂದಾಗಿದೆ. ಇದು ನನ್ನ ಎರಡನೇ ಲೆವೆಲ್ ಆಗಿರೋದು ಮೂವತ್ತಾರು. ಈ ಕೆಳಗಡೆದೆಲ್ಲ ಅದೇ ರೀತಿ ಆಗಿದೆ, ಬಟ್ ಇದನ್ನೆಲ್ಲ ನಾನು ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದೀನಿ. ಸೊ ಇದನ್ನು ಯಾವ ರೀತಿ ನಾವು ಬ್ಯಾಂಕ್ಗೆ ಅಥವಾ ನಾವು ರೀಚಾರ್ಜ್ಗೆ ಯೂಸ್ ಮಾಡ್ಕೋಬೋದು ಅಂತ. ಸೊ ಇಲ್ಲಿ ನೋಡಿ, ಇದು ಸಿಂಬಲ್ ಇದೆ, ಹಿಂದಿಯಲ್ಲಿ ರೂ ರೂಪಾಯಿ ಥರ. ಈ ಸಿಂಬಲ್ನ ನೀವು ಕ್ಲಿಕ್ ಮಾಡಬೇಕು. ಸೊ ನಿಮ್ಮ ಅಮೌಂಟ್ ನಿಮ್ಮ ಈ ವ್ಯಾಲೆಟಲ್ಲಿ, ಅದು ಆ್ಯಕ್ಟಿವ್ ರೆಫರಲ್ ವ್ಯಾಲೆಟಲ್ಲಿ ಎಷ್ಟಿದೆ ಇಲ್ಲಿ ತೋರಿಸುತ್ತೆ, ಇಲ್ಲಿ ತೋರಿಸ್ತಾ ಇದೆ ಅಮೌಂಟು. ಈ ಅಮೌಂಟನ್ನು ನೀವು ಎಂಟ್ರ್ ಮಾಡಿ ಟ್ರಾನ್ಸ್ಫರ್ ಅಂತ ಕೊಡಿ. ಇದಕ್ಕೆ ಮೊದಲು ನಿಮಗೆ ಇದರಲ್ಲಿ ಎಷ್ಟು ಬ್ಯಾಲೆನ್ಸ್ ಇದೆ ಮೊದಲು ಟ್ರಾನ್ಸ್ಫರಬಲ್ ವ್ಯಾಲೆಟ್, ಇಲ್ಲಿ ಟ್ರಾನ್ಸ್ಫರಬಲ್ ವ್ಯಾಲೆಟ್ ಇದೆಯಲ್ಲ, ಇಲ್ಲಿಗೆ ಬರುತ್ತದು. ನೋಡಿ, ಒಂದು ರೂಪಾಯಿ ನಲ್ವತ್ತಾರು ಪೈಸೆ ಇದೆ. ಸೊ ಈಗ ನಾವು ಮತ್ತೆ ಅಲ್ಲಿಗೆ ಹೋಗೋಣ. Wallet, active referral wallet. So ರೂಪಾಯಿ ಇಲ್ಲಿ ಮುನ್ನೂರ ತೊಂಬತ್ತಾರು ರೂಪಾಯಿ ಇದೆ. ಎಂಟ್ರಿ ಮಾಡಿದ್ವಿ, ಟ್ರಾನ್ಸ್ಫರ್ ಅಂತ ಕೊಟ್ಟು ಇಲ್ಲಿ ಎಸ್ ಅಂತ ಕೊಟ್ಟು ಇಲ್ಲಿ okay, transfer to commission wallet successful ಅಂತ ಬಂತು. ಓಕೆ ಕೊಡಿ. ಓಕೆ ಕೊಟ್ಟ ಮೇಲೆ ವಾಪಸ್ ಬನ್ನಿ. ನೀವಿಲ್ಲಿ ಟ್ರಾನ್ಸ್ಫರಬಲ್ ವ್ಯಾಲೆಟಲ್ಲಿ ನೋಡಿ, ಇಲ್ಲಿ ಟ್ರಾನ್ಸ್ಫರಬಲ್ ವ್ಯಾಲೆಟಲ್ಲಿ ವ್ಯೂ ಒಂದು ನೋಡಿ. ನೋಡಿ ಅಲ್ಲಿ ಒಂದು ರೂಪಾಯಿ ಚಿಲ್ಲರೆ ಇತ್ತು. ಈಗ ಇದು ಮುನ್ನೂರ ತೊಂಬತ್ತಾರು ಸೇರಿಕೊಂಡು ಮುನ್ನೂರ ತೊಂಬತ್ತೇಳು ರೂಪಾಯಿ ಇಲ್ಲಿ ಬಂದಿದೆ. ಓಕೆನಾ? ಸೊ ಇದನ್ನು ನೀವು ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು ಅಂದರೆ ಇಲ್ಲಿ ಏನು ಸೆಟಲ್ಮೆಂಟ್ ಅಂತಿದೆ ಅದನ್ನು ಕ್ಲಿಕ್ ಮಾಡಬೇಕು. ನೋಡಿ, ಇಲ್ಲಿ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಎಲ್ಲ ಹಾಕಿದೆ. ನಿಮ್ಮಲ್ಲಿ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಹಾಕಿಲ್ಲ ಅಂದರೆ ಇಲ್ಲಿ ಚೇಂಜ್ ಅಕೌಂಟ್ ಅಂತ ಹಾಕ್ಕೊಂಡು ಬ್ಯಾಂಕ್ ಡೀಟೇಲ್ಸ್ ಕೇಳುತ್ತೆ, ಆವಾಗ ಹಾಕೋಬೋದು. ಸೊ ಇಲ್ಲಿ ಬ್ಯಾಲೆನ್ಸ್ ಅವೈಲಬಲ್ ಟು ಸೆಟಲ್ಮೆಂಟ್ ಅಂತ ಇರೋದ್ರಾಗ ವ್ಯೂ ಅಂತ ಒತ್ತಿದ್ರೆ ನಿಮಗೆ ಮುನ್ನೂರ ತೊಂಬತ್ತೇಳು ಕಾಣಿಸ್ತಾ ಇದೆ. ಇಲ್ಲಿ ನೀವು ಇದರಲ್ಲಿ ಪೂರ್ತಿನಾದರೂ ಡ್ರಾ ಮಾಡ್ಕೊಳ್ಳಿ, ಪಾರ್ಷಲ್ ಆದರೂ ಡ್ರಾ ಮಾಡ್ಕೊಳ್ಳಿ. ಇದರಲ್ಲಿ ಹಾಕ್ಬಿಟ್ಟು ಸಬ್ಮಿಟ್ ಸೆಟಲ್ಮೆಂಟ್ ಅಂತ ಕೊಟ್ಟರೆ ಇದು ವಿತಿನ್ ಒನ್ ಟು ಮಿನಿಟಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬಂದಿರುತ್ತೆ. ಇವಾಗ ನಾನು ಇದನ್ನು ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡಲ್ಲ, ಯಾಕಂದರೆ ನಾನು ರೀಚಾರ್ಜ್ ಯೂಸ್ ಮಾಡ್ಕೊತೀನಿ. ಅಥವಾ ಇದನ್ನು ನೀವು ಇದನ್ನು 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 ಏನು ಇಲ್ಲಿದೆಯೋ ಅಮೌಂಟು ಅದನ್ನು ನೀವು ಇಲ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೋಬೋದು. ಸೊ ಸರ್ವಿಸ್ ವ್ಯಾಲೆಟಿಗೆ ಟ್ರಾನ್ಸ್ಫರ್ ಮಾಡಿದ್ಮೇಲೆ ಅದನ್ನು ಸರ್ವಿಸ್ಗೆ ಯೂಸ್ ಮಾಡ್ಬೋದು, ಮತ್ತು ಅದನ್ನು ಬ್ಯಾಂಕ್ಗೆ ಅಥವಾ ವಾಪಸ್ ಇನ್ನೆಲ್ಲಿಗೂ ಟ್ರಾನ್ಸ್ಫರ್ ಮಾಡೋಕ್ಕೆ ಬರೋಲ್ಲ. ಇಲ್ಲಿದ್ದಾಗ ನೀವು ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡ್ಕೋಬೋದು. ಇಲ್ಲ ನನಗೆ ಬೇಡ, ನಾನು ಇಲ್ಲೇ ನಾನು ರೀಚಾರ್ಜ್ ಅದು ಇದು ಯೂಸ್ ಮಾಡ್ತಾ ಇರ್ತೀನಿ ಅಂದ್ಬಿಟ್ಟು ಇಲ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೋಬೋದು. ಸೊ ಇಲ್ಲಿಗೆ ಯಾವ ರೀತಿ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು ಅಂತ ಅಂದರೆ, ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಟ್ರಾನ್ಸ್ಫರ್ ಆಫ್ ಬ್ಯಾಲೆನ್ಸ್ ಇದೆಯಲ್ಲ ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕೆಳಗಡೆ ಪ್ಲಸ್ ಅನ್ನೋ ಐಟಮ್ ಇದೆ ನೋಡಿ, ಇಲ್ಲಿ ಪ್ಲಸ್ ಅನ್ನೋ ಒಂದು ಇದಿದೆ, ಓಕೆನಾ? ಪ್ಲಸ್ ಅನ್ನೋ ಒಂದು ಐಟ್ ಇದಿದೆ, ಇದನ್ನು ಕ್ಲಿಕ್ ಮಾಡಿ. ಸೊ ಇದರಲ್ಲಿ ಈ ಸೆಂಟರ್ದು ಒಂದು ರೌಂಡ್ ರೌಂಡ್ ಇದೆಯಲ್ಲ ಅದನ್ನು ಕ್ಲಿಕ್ ಮಾಡಿ. ಸೊ ಈ ರೀತಿ ಓಪನ್ ಆಗುತ್ತೆ. ಸೊ ಇದರಲ್ಲಿ ನೀವು ಪೂರ್ತಿ ಅಮೌಂಟ್ ಆದರೂ ಪಾರ್ಷಿಯಲ್ ಅಮೌಂಟ್ ಆದ್ರೂ ಹಾಕ್ಬಿಟ್ಟು ಇಲ್ಲಿ ಉದಾಹರಣೆಗೆ ನಾನು ಒಂದು ಐವತ್ತು ರೂಪಾಯಿ ಟ್ರಾನ್ಸ್ಫರ್ ಮಾಡಿ ತೋರಿಸ್ತೀನಿ ನಿಮಗೆ. ಇದಕ್ಕೆ ಮೊದಲು ಅಲ್ಲಿ ಎಷ್ಟಿದೆ ನೋಡೋಣ. ಇಲ್ಲಿ ನೋಡಿ, ಇಲ್ಲಿ ಇಪ್ಪತ್ತೆಂಟು ರೂಪಾಯಿ ಎಪ್ಪತ್ತಾರು ಪೈಸೆ ಇದೆ. ಈಗ ಟ್ರಾನ್ಸ್ಫರ್ ಮಾಡೋಣ. ಪ್ಲಸ್ ಒತ್ತದೆ, ಅದ್ರ ಮಧ್ಯೆ ರೌಂಡ್ಗಿರೋ ಅಂಥದ್ದನ್ನು ಒತ್ತದೆ, ಇಲ್ಲಿ ಐವತ್ತು ರೂಪಾಯಿ ಹಾಕಿದೆ, ಟ್ರಾನ್ಸ್ಫರ್ ಅಂತ ಕೊಟ್ಟೆ. ಇಲ್ಲಿ yes transfer amount fifty, no or yes ಅಂತ ಕೇಳುತ್ತೆ, ಎಸ್ ಅಂತ ಕೊಡಿ.
Transfer main wallet successful, close. So ಇದೇ ಸರ್ವಿಸ್ ವ್ಯಾಲೆಟ್ ಮತ್ತು ಮೇನ್ ವ್ಯಾಲೆಟ್ ಒಂದೇ ಆಗಿರುತ್ತೆ. ಈಗ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿ, ಇದ್ರ ಮೇಲೆ ಒಂದ್ಸರಿ ಟಚ್ ಮಾಡಿ ನೋಡಿ, ಐವತ್ತು ಸೇರಿ ಎಪ್ಪತ್ತೈದು ಆಗುತ್ತೆ. ಈ ರೀತಿ ನೀವು ಕಮಿಷನ್ ಮೂಲಕ ಮತ್ತು ಜಾಯಿನ್ ಮಾಡ್ಕೋ ಮೂಲಕ ಸಂಪಾದನೆ ಮಾಡೋ ಹಣನ ಯಾವ ರೀತಿ ನೀವು ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡ್ಕೋಬೋದು ಅಥವಾ ಸರ್ವಿಸ್ ವ್ಯಾಲೆಟ್ ಟ್ರಾನ್ಸ್ಫರ್ ಮಾಡ್ಕೊಂಡು ಮತ್ತೆ ಅದನ್ನು ರೀಚಾರ್ಜ್ಗೆ, ಸರ್ವಿಸ್ಗೆ ಯೂಸ್ ಮಾಡ್ಕೋಬೋದು ಅನ್ನೋದನ್ನು ತಿಳ್ಕೊಂಡ್ರಲ್ಲ ಸ್ನೇಹಿತರೆ. Thank you.